ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡ. ಇಂದಿನ ಪವಾಡದಲ್ಲಿ ಎಲೆನ್ ಹಿಕ್ಸ್ ಅವರು ತಮ್ಮ ಅನುಭವವನ್ನು ಹೀಗೆ ಹಂಚಿಕೊಂಡಿದ್ದಾರೆ. 2021ರಲ್ಲಿ ಪ್ರಾರಂಭವಾದ 74,000 ದೀಕ್ಷಾಯಜ್ಞದ ಭಾಗವಾದ ನಂತರ ನಾನು ನನ್ನ ಪ್ರಸ್ತುತ ಆಂತರಿಕ ಮತ್ತು ಬಾಹ್ಯ ಜೀವನವನ್ನು ಹಂಚಿಕೊಳ್ಳುತ್ತಿದ್ದೇನೆ. ನನ್ನ ಆಂತರಿಕ ಪ್ರಪಂಚವು ಪ್ರತಿದಿನ ಬದಲಾಗುತ್ತಿದೆ ಮತ್ತು ಹೊರಗಿನ ಪ್ರಪಂಚವು ಅದಕ್ಕೆ ಸಮವಾಗಲು ಪ್ರಯತ್ನಿಸುತ್ತಿದೆ. ಈ ಕಳೆದ ವರ್ಷ ನನ್ನ ಜೀವನದ ಅತ್ಯುತ್ತಮ ವರ್ಷವಾಗಿತ್ತು. ಆಂತರಿಕ ಜಗತ್ತಿನಲ್ಲಿ ದುಃಖವು ಇಷ್ಟು ದಿನಗಳಲ್ಲಿ ಅತಿ ಕನಿಷ್ಠವಾಗಿದೆ. ನಾನು ಹೆಚ್ಚಾಗಿ ವರ್ತಮಾನ ಸ್ಥಿತಿಯಲ್ಲಿದ್ದೇನೆ. ಹಳೆಯ ಅಭ್ಯಾಸದ ಆಲೋಚನೆಗಳು ಅಸ್ತಿತ್ವದಲ್ಲಿಲ್ಲ. ನಾನು ಕೊಳವನ್ನು ನೋಡಿದಾಗ ಅದರ ಮೇಲೆ ಯಾವುದೇ ವ್ಯಾಖ್ಯಾನವಿಲ್ಲ. ನೋವುಗಳು ನಾನು ಗಮನಿಸುತ್ತಿದ್ದಂತೆ ಸುಲಭವಾಗಿ ಪರಿಹರಿಸಲ್ಪಡುತ್ತವೆ. ನಾನು ಸಾಮಾನ್ಯವಾಗಿ ನನ್ನನ್ನು ನೋಡಿ ನಗುವ ಮೂಲಕ ನನ್ನನ್ನು ನೋಡುತ್ತೇನೆ. ನಾನು ಶ್ರೀ ಅಮ್ಮ ಭಗವಾನ್ ಶ್ರೀ ಪರಂಜ್ಯೋತಿ ಕಲ್ಕಿ ಅವರೊಂದಿಗೆ ದಿನವಿಡೀ ನಿರಂತರವಾಗಿ ಮಾತನಾಡುತ್ತೇನೆ. ನಾನು ಇತರರಿಗೆ ಆನಂದ ಮತ್ತು ಕಾರಣರಹಿತ ಪ್ರೀತಿಯನ್ನು ವರ್ಗಾಯಿಸುವ ಮತ್ತು ಅವರಿಗಾಗಿ ಪ್ರಾರ್ಥಿಸುವ ಸೇವಕಿಯಾಗಿ ನಾನು ಹೆಚ್ಚು ಆನಂದಿಸುತ್ತೇನೆ. ನಾನು ಆ ಶಕ್ತಿಯನ್ನು ಅನುಭವಿಸುವ ಕಾರಣದಿಂದ ನನ್ನ ಪ್ರಾರ್ಥನೆಗಳು ಶಕ್ತಿಯುತವಾಗಿರಬೇಕೆಂದು ನಾನು ಕೇಳುತ್ತೇನೆ. ನಾನು ತೀರ್ಪುಗಳಿಲ್ಲದೆ ನನ್ನ ಕುಟುಂಬ ಸದಸ್ಯರನ್ನು ಸಂಪೂರ್ಣವಾಗಿ ಪ್ರೀತಿಸುತ್ತೇನೆ. ಆಲೋಚನೆಗಳ ನಿರಂತರ ಹರಿವು ಕಡಿಮೆಯಾಗಿದೆ ಮತ್ತು ಹೆಚ್ಚಾಗಿ ಅವು ನನ್ನ ಮೂಲಕ ಹರಿಯುವಾಗ ಅವು ಏನೆಂದು ನನಗೆ ತಿಳಿದಿಲ್ಲ. ನನ್ನ ಸ್ಮರಣೀಯ ಗತವನ್ನು ನಾನು ವಿಮರ್ಶಿಸಿದಂತೆ ನಾನು ಈ ಧರ್ಮವನ್ನು ತಿಳಿದುಕೊಳ್ಳುವ ಮೊದಲು ಶ್ರೀ ಪರಂಜ್ಯೋತಿ ಕಲ್ಕಿಯ ಅನುಗ್ರಹವು ನನಗೆ ಹೇಗೆ ಸಹಾಯ ಮಾಡುತ್ತಿದೆ ಎಂಬುದನ್ನು ನಾನು ನೋಡುತ್ತೇನೆ. ಎಲ್ಲವನ್ನೂ ನನ್ನ ದೇವರು ನೋಡಿಕೊಂಡಿದ್ದಾರೆ ಎಂದು ತಿಳಿದು ನಾನು ಶಾಂತಿಯನ್ನು ಅನುಭವಿಸುತ್ತೇನೆ. ನಾನು ಇತರರ ಸಂತೋಷಗಳು ಮತ್ತು ಪವಾಡಗಳಲ್ಲಿ ಪ್ರಾಮಾಣಿಕವಾಗಿ ಸಂತೋಷಪಡುತ್ತೇನೆ. ದುಃಖವು ನನ್ನ ಸ್ನೇಹಿತರು, ನೆರೆಹೊರೆಯವರು ಮತ್ತು ಸಮುದಾಯವನ್ನು ಹೇಗೆ ಹಾಳು ಮಾಡುತ್ತಿದೆ ಎಂಬುದನ್ನು ನಾನು ಸುಲಭವಾಗಿ ನೋಡುತ್ತೇನೆ ಮತ್ತು ಕರುಣೆಯು ನನ್ನಲ್ಲಿ ತುಂಬುತ್ತದೆ. ಹೊರಗಿನ ಜಗತ್ತಿನ ಬಗ್ಗೆ ಹೇಳಬೇಕೆಂದರೆ 2022ರ ಅಂತ್ಯದಿಂದಲೂ ನನ್ನ ಕುಟುಂಬವು ಅತ್ಯಂತ ಪ್ರೀತಿ, ಕಾಳಜಿ, ವಾಸ್ತವಿಕತೆ, ವಿನೋದ ಮತ್ತು ಸಂತೋಷದಿಂದ ಕೂಡಿದೆ.
ನಾವು ಹೆಚ್ಚಾಗಿ ರಜಾ ದಿನಗಳು ಮತ್ತು ವಿಶೇಷವಾಗಿ ಹುಟ್ಟುಹಬ್ಬದ ದಿನಗಳಲ್ಲಿ ಒಟ್ಟಿಗೆ ಸೇರುತ್ತೇವೆ. ಈ ಮೊದಲು ಹಾಗೆ ಮಾಡುತ್ತಿರಲಿಲ್ಲ, ಆದರೆ ಈಗ ನಾವು ಅದನ್ನು ಸಂಭ್ರಮಿಸುತ್ತೇವೆ. ಇತ್ತೀಚೆಗೆ ಕೃತಜ್ಞತೆಗಳನ್ನು ಅರ್ಪಿಸಿದ ನಂತರ ಮೊದಲ ಬಾರಿಗೆ ನನ್ನ ಕುಟುಂಬದಲ್ಲಿ ನಾನು ಹೊರಗಿನವಳು ಎಂದು ಎಂದಿಗೂ ನನಗೆ ಅನಿಸಲಿಲ್ಲ ಎಂದು ನಾನು ಅರಿತುಕೊಂಡೆ. ನನ್ನ ಆಯ್ಕೆಯ ಸ್ನೇಹಿತರೊಂದಿಗೆ ಕೂಡ ನಾನು ಹೊಂದಿಕೊಳ್ಳುತ್ತೇನೆ ಎಂದು ನನಗೆ ಎಂದಿಗೂ ಅನಿಸಿರಲಿಲ್ಲ. ನಾನು ಯಾವಾಗಲೂ ಕಾಣದೇ ಇರುವುದನ್ನು ಹೊರಗೆ ಹುಡುಕುತ್ತಿದ್ದೆ, ಆದರೆ ಈಗ ನಾವೆಲ್ಲರೂ ಒಂದೇ ಎಂದು ಅರಿತಿದ್ದೇನೆ. ಜನರಿಗೆ ಆನಂದಕ್ಕಾಗಿ ಪ್ರಾರ್ಥಿಸುವ, ಕಾರಣವಿಲ್ಲದ ಸಂತೋಷವನ್ನು ವರ್ಗಾಯಿಸುವ ಸೇವಕಿಯಾಗಿರಲು ನಾನು ಇಷ್ಟಪಡುತ್ತೇನೆ. ನನ್ನ ಕುಟುಂಬ ವಿಸ್ತೃತ ಕುಟುಂಬ. ನನ್ನ ಮಾಜಿ ಗಂಡನ ಕುಟುಂಬಕ್ಕಾಗಿ ಪ್ರಾರ್ಥಿಸಲು ನಾನು ಇಷ್ಟಪಡುತ್ತೇನೆ. ನನ್ನ ಸೋದರ ಸಂಬಂಧಿಗಳು ಇತ್ತೀಚೆಗೆ ನನ್ನನ್ನು ಸಂಪರ್ಕಿಸಲು ಪ್ರಾರಂಭಿಸಿದ್ದಾರೆ. ಈ ಹಿಂದೆ ಅವರೊಂದಿಗೆ ಬಹಳ ಅಪರೂಪಕ್ಕೊಮ್ಮೆ ಮಾತನಾಡುತ್ತಿದ್ದೆ. ವರ್ಗಾವಣೆಯನ್ನು ಮುಂದುವರಿಸಲು ನನಗೆ ಬೇಕಾಗಿರುವುದೆಲ್ಲ ನನ್ನ ಬಳಿ ಇದೆ. ನನ್ನ ಪ್ರಾರ್ಥನೆಗಳು ಕೇಳಲ್ಪಡುತ್ತಿವೆ ಎಂದು ನನಗೆ ಅನಿಸುತ್ತದೆ. ಜೀವನ ಚೆನ್ನಾಗಿದೆ. ಈ ರೀತಿ ಬದುಕಲು ಯಾರು ತಾನೇ ಬಯಸುವುದಿಲ್ಲ ಎಂಬುದನ್ನು ನಾನು ಊಹಿಸಲೂ ಸಾಧ್ಯವಿಲ್ಲ. ನನ್ನ ಕುಟುಂಬ ಮತ್ತು ಸಮುದಾಯಕ್ಕೆ ಒಬ್ಬ ಸೇವಕಿಯಾಗಿ ಸೇವೆ ಸಲ್ಲಿಸುವ ಈ ಸಮಯದಲ್ಲಿ ಜೀವಂತವಾಗಿರುವುದಕ್ಕೆ ನಾನು ತುಂಬ ಆಶೀರ್ವದಿಸಲ್ಪಟ್ಟಿದ್ದೇನೆ. ನನ್ನ ಸಂಪೂರ್ಣ ಅಸ್ತಿತ್ವ ಪರಮಕರುಣ ಪರಂಜ್ಯೋತಿ ಶ್ರೀ ಅಮ್ಮ ಭಗವಾನ್, ನಿಮ್ಮ ಕಲ್ಕಿ ಸೈನ್ಯದಲ್ಲಿ ಆಧ್ಯಾತ್ಮಿಕ ಯೋಧರಾಗಿ ಸೇವೆ ಸಲ್ಲಿಸುತ್ತಿರುವುದು ನನಗೆ ಗೌರವ ಮತ್ತು ಹೆಮ್ಮೆಯಾಗಿದೆ.